ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಲವತ್ತು ಬಾರ್ ಒಂದು ಎರಡು ಮೂರು ನಲವತ್ತೊಂದು ಬಾರ್ ಎರಡು ಈ ಜಾಗವನ್ನ ವೀರಕುಮಾರ್ ಜೈನ್ ಅವರ ಹೆಸರಲ್ಲಿ high supreme court stay ಇದೆ. ವೀರಕುಮಾರ್ ಜೈನ್ ಅಂತ ಹೇಳಿ ಇವ್ರಿಗೆ ಸ್ಟೇ ಇದೆ. ಅಂದ್ರೆ ಇದನ್ನ ನಿವೇಶನ ಮಾಡಬಾರ್ದು ಅಂತ ಹೇಳಿ ಸ್ಟೇ ಇದೆ. ಆದ್ರೂ ಕೂಡ ಎಸ್, ಹೌದೌದು, ಅದೇ ಇದ್ರ ಬಗ್ಗೆ ಹೌದು, ಆಂಧ್ರ ಸರ್ಕಲ್ ವಾಟರ್ ಟ್ಯಾಂಕ್ ಸರ್ಕಲ್ ರೋಡ್ ಇದೆಯಲ್ಲ, ಎರಡು ಸೈಡ್ ಕೊಟ್ಟಂತ ಏಯ್ಟಿ ಫೀಟ್ ರೋಡ್ ಇದೆ. ಟೋಟಲಿ ಒಂದು ಇಪ್ಪತ್ತೇಳು ಎಕರೆ ಆ ಜಾಗನ ಮಾರಬಾರದು ಅಂತ ಹೇಳಿ, ಸೈಟ್ ಮಾಡಿ ಮಾರಬಾರದು ಅಂತ ಹೇಳಿ ವೀರ್ ಕುಮಾರ್ ಜೈನ್ ಸ್ಟೇ ತಂದಿದ್ದಾರೆ. ಆದರೂ ಕೂಡ ಪ್ರಾಧಿಕಾರದಲ್ಲಿ ಪ್ರಾಧಿಕಾರದಲ್ಲಿ ನಿವೇಶನಗಳಾಗಿ ಮಾಡಿ ಅವರಿಗೆ ಚಾಮುಂಡೇಶ್ವರಿ ನಗರ ಸರ್ವೋದಯ ಸಂಘ ಇವರಿಗೆ ಅಲಾಟ್ಮೆಂಟು, ಪೊಸಿಷನ್ ಸರ್ಟಿಫಿಕೇಟು, ಟೈಟಲ್ ಎಲ್ಲವೂ ಕೊಟ್ಟಾಗಿದೆ. ಆದರೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದ್ರ ಬಗ್ಗೆ ತಾವೆಲ್ಲರೂ ಕೂಡ ಓದಿದ್ರಿ. ಪ್ರಾಧಿಕಾರದ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಸಭೆ ನಡೆಯುವಾಗ ಒಬ್ಬರು ಶಾಸಕರು ಇದನ್ನ ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿ ಗಲಾಟೆ ಮಾಡಿದ್ರು. ಆದ್ಮೇಲೆ ಎಲ್ಲ ಮುಗಿದೋಗಿದೆ. ಯಾವುದೇ ಸಿ ಬಿ ಐನೂ ಇಲ್ಲ, ಯಾವ ಸಿ ಒ ಡಿನೂ ಇಲ್ಲ, ಯಾವ ಎಸ್ ಐ ಟಿನೂ ಇಲ್ಲ. ಆಕ್ಚುಲಿ ಇದು ದೊಡ್ಡ ಹಗರಣ ಇದು. ಇದನ್ನ ಆಕ್ಚುಲಿ ಇದು ಕಾನೂನು ಬಾಹಿರ ಇದು. ಇದನ್ನ ನಾವು ಬೆಳಕಿಗೆ ತರಬೇಕು. ಏನು ಭೂಮಾಲೀಕರಿದ್ದಾರೆ ಒಂದು ಭೂಮಾಲೀಕರು ಮತ್ತೆ ನವೋದಯ ಚಾಮುಂಡೇಶ್ವರಿ ಸಂಘ ಇದೆ, ಅವರಿಬ್ಬರು ಡಿಸ್ಪ್ಯೂಟ್ ಆಗಿದೆ. ಆದರೆ ಇದರೊಳಗಡೆನಲ್ಲಿ ಚಾಮುಂಡೇಶ್ವರಿ ನಗರ ಸರ್ವೋದಯ ಸಂಘಕ್ಕೆ ಟೈಟಲ್ ಡೀಡು, ಅಲಾಟ್ಮೆಂಟ್ ಎಲ್ಲವೂ ಕೊಟ್ಟಾಗಿದೆ. ಅದರಿಂದ ಇಂಥ ಒಂದು ಪ್ರಕರಣಗಳಲ್ಲಿ ಸರ್ಕಾರ ಕೂಡ ಇದನ್ನ ಏನಿದ್ರೆ ಫಸ್ಟ್ ಇವರು ಕೈ ಬಿಟ್ಟಿರ್ತಾರೆ. ಅದನ್ನ ನಂಬರು ನಾಲ್ಕು ಇ ನಾನೂರ ಮೂವತ್ತೊಂಬತ್ತು ಎಂ ಐ ಟಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಒಂದು ಆದೇಶ ಮಾಡಿ ಇದನ್ನು ಏನು ಕೈ ಬಿಡಲಾಗಿತ್ತು ಅದನ್ನ ಆದೇಶವನ್ನು ವಾಪಸ್ ತಗೊಂಡಿದ್ದೀವಿ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಅದಾದ್ಮೇಲೆ ಸಾಕಷ್ಟು ಕೋರ್ಟು ಕಚೇರಿಗಳು ನಡೀತವೆ, ಅಲ್ಲೂ ಕೂಡ ಪ್ರಾಧಿಕಾರದ ಪರವಾಗುತ್ತೆ. ಆದರೆ ಇತ್ತೀಚೆಗೆ ಇದನ್ನ ನಾವು ಇದು ಚಾಮುಂಡೇಶ್ವರಿ ಸರ್ವೋದಯ ಸಂಘಕ್ಕೆ ನಿವೇಶನಗಳಿಂದ ಇನ್ನೂ ಪಾರ್ಕ್ ಅಲ್ಲಿ ಜಾಗದಲ್ಲಿ ನಿವೇಶನ ಮಾಡಿಲ್ಲ, ಜಾಗದಲ್ಲಿ ರೋಡ್ ಮಾಡಿಲ್ಲ. ಆದರೆ ಆಲ್ರೆಡಿ ಸೈಟ್ಗಳನ್ನ ಮಾಡಿ ಕೊಟ್ಬಿಟ್ಟಿದ್ದಾರೆ. ನೋಡ್ಬೋದು, ತಾವು ಗಮನಿಸ್ಬೋದು ತಾವು ಅದನ್ನ. ಇದು is is a very big issue, this is a scandal. ದಯಮಾಡಿ ಈ ತರ ವಿಚಾರಗಳನ್ನ ನಾವು ತಗೊಳ್ಳೋದು ಒಳ್ಳೆಯದು. ಹಾಗೆ ಇದ್ರ ಬಗ್ಗೆ ಏನಾದ್ರು ತಾವು ದಯಮಾಡಿ ಕೇಳಿದ್ರೆ ನಾನು ದಯವಿಟ್ಟು.
ಕೇಳಿ.
ಇದು ಪ್ರಕ್ರಿಯೆ ಯಾವ ಇಸವಿಯಿಂದ ತಿರುಗಿಸ್ ಬರುತ್ತೆ ಈ ಪ್ರಕ್ರಿಯೆ?
ಯಾವುದು ಸರ್?
ಚಾಮುಂಡೇಶ್ವರಿ ಸಮುದಾಯ ಸಂಘದ್ದು ಯಾವ ಇಸವಿದಲ್ಲಿ ದೊಡ್ಡ ಬೆಳವಣಿಗೆ ಆಯಿತು?
ಹಾ, ಇದು ಆಗಿರ್ತಕ್ಕಂಥದ್ದು ಈಗ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯ್ತು. ಅಂದ್ರೆ ಇದು ಸುಮಾರು ಎಂಬತ್ತು ತೊಂಬತ್ತು ತೊಂಬತ್ತೊಂದನೇ ಇಸ್ವಿ ನಡ್ಕೊಂಡು ಬಂದಿದೆ. ಎಲ್ಲಾ ಕೋರ್ಟಲ್ಲೂ ಕೂಡ ಮೂಡ ಪರ ಆಗಿದೆ. ಆದರೆ ಈಗ ಇತ್ತೀಚೆಗೆ ಇದನ್ನೇನ್ ಮಾಡಿದ್ದಾರೆ ಅಂದ್ರೆ ಚಾಮುಂಡೇಶ್ವರಿ ಇದಕ್ಕೆ ಅಲರ್ಟ್ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಏನಂತ, ಇದನ್ನ ಅವ್ರಿಗೆ ನಿವೇಶನ ಮಾಡಬೇಕು ಅಂತ ಹೇಳಿ ರೆಸಲ್ಯೂಷನ್ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸರ್ಕಾರ ಇದಕ್ಕೆ ಮನ್ನಣೆ ಕೊಟ್ಟಿಲ್ಲ. ಗೌರ್ಮೆಂಟ್ ಅಲ್ಲಿ ಫೈಲ್ ಹಂಗೆ ಪೆಂಡಿಂಗ್ ಇದೆ, ಹೈಕೋರ್ಟ್ ಅಲ್ಲಿ ಕೇಸ್ ಇದೆ. ಆದ್ರೆ ಪ್ರಾಧಿಕಾರದಲ್ಲಿ ನಿವೇಶನ ವಿಂಗಡಣೆ ಮಾಡಿ ಹಂಚ್ಬಿಟ್ಟಿದ್ದಾರೆ, ಕೊಟ್ಬಿಟ್ಟಿದ್ದಾರೆ. ಬಟ್ ರೋಡ್ ಆ ಜಾಗದಲ್ಲಿ ರಸ್ತೆನೂ ಮಾಡಿಲ್ಲ, ಪಾರ್ಕ್ನು ಮಾಡಿಲ್ಲ, ಸಿ ಎನ್ ಕಟ್ಟಿಲ್ಲ, ಬರೀ ಫೆನ್ಸಿಂಗ್ ಇದೆ. ಪ್ರಾಧಿಕಾರದ ಆಸ್ತಿ ಅಂತ ಇನ್ನೂ ಬೋರ್ಡ್ ಇದೆ. ಆದ್ರೆ ಟೈಟಲ್ ಎಲ್ಲ ಆಗೋಗಿದೆ. ಸೊ ಇದು ರಿಯಲ್, ಇದು this is scam.
ಇಲ್ಲಿ ರಾಜಕಾರಣಿಗಳಿದ್ದಾರಾ ಅಥವಾ ಉದ್ಯಮಿಗಳಿದ್ದಾರಾ, ರಿಯಲ್ ಎಸ್ಟೇಟ್?
ಇದರಲ್ಲಿ ಅಧಿಕಾರಿಗಳ ಕೈವಾಡ ಇದೆ.
ಎಷ್ಟು ಸೈಟ್ಸ್
ಇಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆದ ಮೇಲೆ ಅಧ್ಯಕ್ಷರು ಬಂದರು. ಅಧ್ಯಕ್ಷರ ಮೇಲೆ ಮೀಟಿಂಗ್ ಆಗಿಲ್ಲ. ಸೊ ಮೀಟಿಂಗ್ ಆಗದಿರೋ ಕಾರಣ ಇದ್ರ ಬಗ್ಗೆ ನಾವು ಸಭೆಯಲ್ಲಿ ಮಾತಾಡ್ಲಿಕ್ಕೆ ಆಗಿಲ್ಲ.
ಸರ್? ಎಷ್ಟು ಸೈಟ್ಸ್ ಇರೋದು
ಹಂಡ್ರೆಡ್ ಪರ್ಸೆಂಟ್ ಏನ್ ನೀತಿ ಸಂಹಿತೆ ಇತ್ತು ಆ ಟೈಮಲ್ಲಿ ಬೋರ್ಡ್ ಆಗಿದೆ
ಸರ್? ಎಷ್ಟು ಸೈಟ್ಸ್? ಎಷ್ಟು ಎಷ್ಟು?
ಸರ್. ಸೈಟು ಸುಮಾರಿದೆ ಸರ್, ಅಲ್ಲಿ ಸುಮಾರು ಒಂದು ಒಂದು ಅರವತ್ತೆಪ್ಪತ್ತು ಸೈಟ್ ಇರ್ಬೋದು ಸರ್. ಅದು ಅಂದ್ರೆ ಎಲ್ಲ fifty by eighty, forty sixty ಈ ಥರ ದೊಡ್ಡ ಸೈಟ್ಗಳು.
ಸಭೆಯಲ್ಲಿ ನೆಕ್ಸ್ಟ್ ಮಾತಾಡ್ತೀನಿ ಸರ್ ಇದ್ರ ಬಗ್ಗೆ. ಇಶ್ಯೂ ಮುಡಾದಲ್ಲಿ ಇಶ್ಯೂನ ಮುಂದೆ ಮೂಡಲ್ಲಿ ಸಭೆಗಳನ್ನ ಕಂಡಕ್ಟ್ ಇಲ್ಲ ಅಂತ ಕಂಡು ಬಂದಿದೆ ಬಗ್ಗೆ.
ಇಲ್ಲಿ ಏನಾಗಿದೆ, ಸಭೆ ಮಾಡಲಿಕ್ಕೆ ಮೊನ್ನೆ ಹದಿನೇಳನೇ ತಾರೀಕು ಮೀಟಿಂಗ್ ಫಿಕ್ಸ್ ಆಗಿತ್ತು. ಅದನ್ನ ಸೆಕ್ಷನ್ ಏಟ್ ಪ್ರಕಾರ ಆ ಒಂದು ತಿಂಗಳ ಕಾಲ ಮಾಡಬಾರ್ದು ಅಂತಕ್ಕಂಥದ್ದನ್ನ ಒಂದು ಲೆಟರ್ ಕಳಿಸಿದ್ದಾರೆ.
ಈಗ ಈ ಬಗ್ಗೆ ತನಿಖೆಗೆ ಸರ್ಕಾರಕ್ಕೆ ಏನಾದ್ರು ನೀವು ಪತ್ರ ಬರೀತೀರಾ ಹೇಗೆ?
ನಾನು ಸೆಷನ್ ಅಲ್ಲಿ ಇದ್ರ ಬಗ್ಗೆ ಮಾತಾಡ್ತೇನೆ. ಸೆಷನ್ ಅಲ್ಲಿ ಇದ್ರ ಬಗ್ಗೆ ಸಬ್ಜೆಕ್ಟ್ ನಾನು ಕೊಟ್ಟಿದ್ದೇನೆ, ಮ್ಯಾಟರ್ ಕೊಟ್ಟಿದ್ದೇನೆ, ಬರೀ ಇದನ್ನ ವಿಷಯವನ್ನ ಕೊಟ್ಟಿದ್ದೇನೆ, ಅಲ್ಲಿ ನಾನು ಚರ್ಚೆ ಮಾಡ್ತೇನೆ. ಒಂದು ಏನಪ್ಪಾ ಅಂದ್ರೆ, ಈ ಏನಾದ್ರೂ ಉಪಯೋಗಿಸ್ಕೊಳ್ಳುವಾಗ ಕಾನೂನು ಪ್ರಕಾರ ಅಂತ ಹೇಳಿ ನಾವು ಇದನ್ನ ಕಾಲಂ ಎಂಟು ಪ್ರಕಾರ ನಾವು ಸಭೆನ ಮಾಡ್ಲಿಕ್ಕೆ ಬರೋಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾವ ಕಾನೂನುಗಳನ್ನ ಪಾಲನೆ ಮಾಡಬೇಕು ಅದನ್ನ ನಾವು ಪಾಲನೆ ಮಾಡ್ತಾ ಇಲ್ಲ. ಇಲ್ಲೇನಾಗ್ತದೆ, ಎವ್ರಿ ಒಂದ್ ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಬೇಕು ಅಂತ ಇದೆ. ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡೋದಿಲ್ಲ. ಆಮೇಲೆ ಇದು ಕೇಳ್ತಿದ್ರೆ ಕೇಳ್ತಾ ಇದ್ದೀನಿ.
ಸರ್, ಈಗ ಸಿದ್ದರಾಮಯ್ಯ ಅವರ ಪತ್ನಿ ಪ್ರಕರಣ ಇದೆಯಲ್ಲ, ಅದು ಮತ್ತೆ ಮೂಡ ಹಗರಣಗಳು ನಡೀತಾ ಇದೆಯಲ್ಲ, ಒಂದಲ್ಲ ಒಂದೊಂದು ಲಿಂಕ್ ಇದೆಯಾ ಅಥವಾ ಹೇಗೆ ಅದು? ನೀವು ಯಾಕಂದ್ರೆ ನೀವು ಸದಸ್ಯರಾಗಿಲ್ಲ, ಆ ಪ್ರಕರಣ ವಿಚಾರಣೆ ಹೇಗೆ?
ಹ್ಮ್ ಈಗ ಇಲ್ಲಿ ಏನಾಗುತ್ತೆ, ಒಂದು ಸರ್ಕಾರದ ಸುತ್ತೋಲೆ ಬರ್ತದೆ. ಯಾವ ತಾರೀಕಿಗೆ ಅಂದ್ರೆ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು. ಇಪ್ಪತ್ತೇಳು ಹತ್ತಕ್ಕೆ ಸರ್ಕಾರ ಒಂದು ಆಜ್ಞೆಯನ್ನು ಹೊರಡಿಸ್ತದೆ. ಏನಪ್ಪ ಅಂದ್ರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ mysuru ನಗರ ಪ್ರಾಧಿಕಾರದ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರ ಸಭೆಯ ವಿಷಯ ಸಂಖ್ಯೆ ಹದಿನೆಂಟರ ಪ್ರಾಧಿಕಾರದ ಬಡಾವಣೆ ಮತ್ತು ಇತರೆ ಉದ್ದೇಶಗಳಿಗೆ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸದೆ ಪರಿಹಾರ ನೀಡದೆ ಜಮೀನನ್ನು ಉಪಯೋಗಿಸಿದ ಪ್ರಕರಣಗಳಲ್ಲಿ ಶೇಕಡ ಐವತ್ತೈವತ್ತು ಅನುಪಾತದಲ್ಲಿ ನಿವೇಶನ ನೀಡುವ ಕುರಿತು ಕೈಗೊಂಡಿರುವ ನಿಯಮ ಬಾಹಿರ ನಿರ್ಣಯವನ್ನು KARNATAKA ಪ್ರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೇಳು ಕಾಲಂ ಅರವತ್ತೇಳರ ಅಡಿಯಲ್ಲಿ ಪದನಿಮಿತ್ತವಾದ ಅಧಿಕಾರದ ಅನ್ವಯ ರದ್ದುಪಡಿಸಿ ಆದೇಶಿಸಿದೆ ಅಂತಕ್ಕಂಥದ್ದನ್ನು ಹೊರಡಿಸ್ತಾರೆ. ಬಟ್ ಒಂದೇನಾಗುತ್ತೆ ಅಂದ್ರೆ, ಇದನ್ನ ಮಾಡ್ತಾರೆ, ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಕೆಲವು ಕಾನೂನುಗಳು ಪುಸ್ತಕ, ಯಾವ ಕಾನೂನಲ್ಲೂ ಕೂಡ ಫಿಫ್ಟಿ ಫಿಫ್ಟಿ ಕೊಡಬಾರ್ದು ಅಂತ ಎಲ್ಲೂ ಇಲ್ಲ. ತಮಗೆ ಒಂದು ಕಾಪಿ ಕೊಡ್ತೇನೆ.
ಅಂದ್ರೆ ಇದು ಕಾನೂನು ಬಾಹಿರವಾಗಿ ಆಗಿದೆಯಾ ಅಥವಾ ಇಲ್ವಾ ಅಂತ ಸರ್ ನಿಮ್ಮ
ನಾನು ಹೇಳ್ತಕ್ಕಂಥದ್ದು, ನೀವು ಯಾರು ಸಿದ್ದರಾಮಯ್ಯ ಸರ್ ಬಗ್ಗೆ ಮಾತಾಡ್ತೀರಿ, ಯಾರ ಬಗ್ಗೆ
ಹಾ ಹಾ ಸಿದ್ದರಾಮಯ್ಯ ಅವರು.
ಟೋಟಲ್ ಆಗಿ ಫಿಫ್ಟಿ ಫಿಫ್ಟಿ ಅದು ಕಾನೂನು ಬಾಹಿರನ ಅಥವಾ ಕಾನೂನು ಪ್ರಕಾರ ಆಗಿದೆಯಾ?
ಸರ್? ಇಲ್ಲಿ ಫಿಫ್ಟಿ ಫಿಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಇವರು ಹೇಳ್ತಾರೆ, ಒಂದು ವೇಳೆ ಭೂಮಾಲೀಕನು ಸದರಿ ಬಡಾವಣೆಯಲ್ಲಿ ವಾಸದ ನಿವೇಶನಗಳಾಗಿ ವಿಂಗಡಿಸಲ್ಪಟ್ಟಿರುವ ಭೂಮಿಯ ಪೈಕಿ ಶೇಕಡ ಮೂವತ್ತೈದಕ್ಕಿಂತ ಕಡಿಮೆ ಇಲ್ಲದಷ್ಟು ಮತ್ತು ಶೇಕಡ ಐವತ್ತಷ್ಟು ಮೀರದಷ್ಟು ವಾಸದ ನಿವೇಶನ ಸ್ವೀಕರಿಸಲು ಒಪ್ಪಿಗೆ ಸೂಚಿಸಿದಲ್ಲಿ ಸೂಚಿಸಿದಲ್ಲಿ ಶೇಕಡವಾರು ಪ್ರಮಾಣವನ್ನು ಸಂಬಂಧಪಟ್ಟ ಪ್ರಾಧಿಕಾರವು ಬಂಡವಾಳ ಮೌಲ್ಯವನ್ನು ಮತ್ತು ಭೂಮಿಯನ್ನು ಮಾರುಕಟ್ಟೆ ದರವನ್ನು ಅವಲಂಬಿಸಿ ನಿರ್ಧರಿಸತಕ್ಕದ್ದು. ಇದು two thousand thirteen central government act, two thousand thirteen central government act ಅಲ್ಲಿ ನೀವು ಭೂ ಮಾಲೀಕರಿಗೆ ಭೂಮಿ ಕಳ್ಕೊಂಡವರಿಗೆ ಫಿಫ್ಟಿ ಮೂವತ್ತೈದು ಪರ್ಸೆಂಟ್ ಕಮ್ಮಿ ಇಲ್ಲದಂತೆ ಐವತ್ತು ಪರ್ಸೆಂಟ್ ಮೀರಿದಂತೆ ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರದ ಆದೇಶ ಇದೆ. ಎಲ್ಲದಕ್ಕೂ ನಾವು ಬುಕ್ ಓದ್ತೀವಿ, ಎಲ್ಲದಕ್ಕೂ ನಾವು ಸರ್ಕಾರ ಏನು ಕಾಯ್ದೆಗಳನ್ನ ಹಾಕಿ ಪುಸ್ತಕವನ್ನು ಕೊಟ್ಟಿದೆ, ಆ ಪುಸ್ತಕವನ್ನು ಓದಿ ಆ ಪುಸ್ತಕದ ಏನಿದೆ ಅದನ್ನ ನಾವು ಇವತ್ತು ಸ ಇವತ್ತು ಅದನ್ನ ನಾವು ಚಲಾ ಚಲಾಯಿಸ್ತಾ ಇದ್ದೀವಿ.
ಸರ್, ಈಗ
ಹಾಗಾದ್ರೆ ಸಿಎಂ ಧರ್ಮಪತ್ನಿಯವರ ಹೆಸರಲ್ಲಿ ಯಾವುದೇ ಅಕ್ರಮ ಇಲ್ಲ ಅಂತ ಅಂತೀರಾ?
ಸಿಎಂ ಪ್ರಕರಣ
ಸರ್, ಸಿದ್ದರಾಮಯ್ಯ ಮಾಧ್ಯಮದ ಸರಿ ಇದೆಯಾ ತಪ್ಪಿದೆಯಾ ಅನ್ನೋದು ಅವ್ರು ನೀವು ಹೇಳ್ದಂಗೆ ಅಥವಾ ತಾವು ಮಾತಾಡೋದು ಇದೇ ದಾಟಿಲಿದೆ, ಅವ್ರು ಹೇಳಿಕೆ ಸರಿನೇ ತಪ್ಪಿದೆ ಅನ್ನೋದು ಸರ್.
ನನ್ನ ಅಭಿಪ್ರಾಯದಲ್ಲಿ ಸಿ ಎಂ ಅವರು ಏನು ಡಾಕ್ಯುಮೆಂಟ್ ಟ್ರಾನ್ಸಾಕ್ಷನ್ ಆಗಿದೆ, ಯಾವುದು ಭೂ ಮಾಲೀಕರು ಮತ್ತೆ ಭೂ ಕಳ್ಕೊಂಡಿರ್ತಕ್ಕ ಭೂಮಿ ಕೊಟ್ಟವರು ಮತ್ತೆ ತಗೊಂಡಿದ್ದಾರಲ್ಲ, ಯಾವುದು ಮಲ್ಲಿಕಾರ್ಜುನ ಅಂತ ಇದ್ದಾರಲ್ಲ, ಮಲ್ಲಿಕಾರ್ಜುನ ಮತ್ತೆ ಭೂ ಯಾರು ಭೂಮಿ ಸೇಲ್ ಮಾಡಿದ್ದಾರೆ, ಆ ಟ್ರಾನ್ಸಾಕ್ಷನ್ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಒಂದೇನಂತಂದ್ರೆ ಫಿಫ್ಟಿ ಫಿಫ್ಟಿ ತಗೊಂಡಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಪ್ರಕಾರ ಇದೆ, ಕಾನೂನು ಪ್ರಕಾರ ಇದೆ.
ಸರಿ ಇದೆ ಅಂತ.
ಆದರೆ ಒಂದು ತಪ್ಪೇನಿದೆ ಅಂದ್ರೆ, ಎಲ್ಲಿ ಜಮೀನ ಕಳ್ಕೊಂಡ್ರು ಅಲ್ಲಿ ಕೊಡಬೇಕು ಪರಿಹಾರ, ಅದು ರೂಲ್ಸ್ ಇದೆ. ಭೂಮಿಯನ್ನ ಯಾವ ವರ್ಷದಲ್ಲಿ ಪ್ರಾಧಿಕಾರ ತಗೊಂಡಿದೆ, ಉಪಯೋಗಿಸ್ಕೊಂಡಿದೆ, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ಒಂದು ನೋಟಿಫಿಕೇಶನ್ ಮಾಡಿಲ್ಲ, ಅಥವಾ ಅವ್ರ ಪರಿಹಾರ ಅವ್ರಿಗೆ ಕೊಡೋ ಬದಲು ಕೋರ್ಟಲ್ಲಿ ಕೂಡ ಜಮಾ ಮಾಡಿಲ್ಲ. ಅಂತ ಭ್ರಮೆಗಳು ಬಂದಾಗ ಭೂಮಾಲೀಕ ಏನು ಎರಡ್ ಸಾವಿರದ ಹದಿಮೂರನ ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್ ಆ ಪ್ರಕಾರವಾಗಿ ಕೊಡಬೇಕು ಅಂತ ಏನು ಸರ್ಕಾರದ ಆದೇಶ ಇದೆ, ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತಿದೆ. ಆ ಕೊಡತಕ್ಕಂಥ ಸಂದರ್ಭದಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಯಾವುದೊಂದು ಜಮೀನು ತಗೊಳ್ತಾರೆ, ಫಸ್ಟ್ ತಗೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಮತ್ತೆ ಅದು ಮುಂದಕ್ಕೆ, ಹಿಂದಕ್ಕಲ್ಲ, ಅದು ಮುಂದಕ್ಕೆ ಯಾವ ಬೆಳವಣಿಗೆಗಳಾಗ್ತವೆ ಆ ಬಡಾವಣೆ ನಿವೇಶನ ಕೊಡಬೇಕು ಅಂತ ಇದೆ. ಇಲ್ಲಾಗಿರ್ತಕ್ಕಂಥದ್ದೇನು, ಕೆಸರಿನಲ್ಲಿ ಆ ಜಮೀನು ಹೋಗಿದೆ, ತಗೊಂಡಿರ್ತಕ್ಕಂಥದ್ದು ವಿಜಯನಗರದಲ್ಲಿ, ಅದು ಕಾನೂನಲ್ಲಿ ತಪ್ಪಿದೆ.
ಸರ್, ಅದು ಅವ್ರೇನ್ ಹೇಳ್ತಾರೆ ಅಂದ್ರೆ, ಕೆಸರೆ ಜಮೀನನ್ನ ಇವ್ರ ಇವ್ರ ಗಮನಕ್ಕೆ ಅಂದ್ರೆ ಇವ್ರಿಗೆ ಕಾನೂನು ಪ್ರಕಾರ ಸಾಧನೆ ಪಡಿಸ್ಕೊಂಡು ಎಲ್ಲ ಮಾಡಿ ಮಾರ್ಕೊಂಡು ಪೂರ್ತಿ ಎಲ್ಲ ಖಾಲಿ ಮಾಡಾಕ್ಬಿಟ್ಟಿದ್ರು. ಅಲ್ಲಿ ಇವ್ರು ಕೊಡೋದಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಅನಿವಾರ್ಯ ಬೇರೆ ಕಡೆ ಕೊಟ್ಟರು ಅಂತ ಹೇಳ್ತಾರೆ.
ಈಗ ನಾನು ಹೇಳ್ತಕ್ಕಂಥದ್ದು ಕೆಸರೆ ದೇವನೂರು, ಕೆಸರೆ ದೇವನೂರು ಅಥವಾ ಆ ಭೂಮಿ ಸಾವಿರದ ಒಂಬೈನೂರ ಎಂಬತ್ತರಲ್ಲೋ ಎಂಬತ್ತೊಂದರಲ್ಲೋ ತಗೊಂಡಿದ್ರೆ ಆ ಒಂದು ಇಸ್ವಿನಲ್ಲಿ ಅದು ಅದಕ್ಕಿಂತ ಮುಂದೆ ಮುಂದಕ್ಕೆ ಹಿಂದಕ್ಕೆ ಹೋಗ್ಬಾರ್ದು, ಆ ಬಡಾವಣೆ ಕೊಡಬೇಕಂತಕ್ಕಂಥದ್ದು ರೂಲ್ಸ್ ಇದೆ. ಅದ್ರ ಪ್ರಕಾರ ಅವರು ಏನು ಅಧಿಕಾರಿಗಳು ಕೊಡತಕ್ಕಂಥ ಸಮಯದಲ್ಲಿ ಏನ್ ಮಾಡಿದ್ದಾರೆ, ಅದು ಅಧಿಕಾರಿಗಳು ತಗೊಂಡಂತ ನಿರ್ಣಯ ತಪ್ಪಿದೆ.
ಅಲ್ಲ, ಮೂಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಆ ಭಾಗದಲ್ಲಿ ಎಲ್ಲಾದ್ರೂ ಕೊಡ್ಬೋದು ಅಂತ ಒಂದು ಕಾನೂನು ಒಂದೇ ವ್ಯಾಪ್ತಿಯಲ್ಲಿ ಕೊಡ್ಬೇಕು.
ಎಲ್ಲೂ ಕೊಡೋಂಗಿಲ್ಲ, ಆ ಥರ ಕೊಡೋಂಗಿಲ್ಲ. ಇಲ್ಲ ಇಲ್ಲ, ಇಲ್ಲಿ ಕಾನೂನು ಹೇಳ್ತದೆ ಸಮಾನಾಂತರ ಬಡಾವಣೆಯಲ್ಲಿ ಕೊಡಬೇಕು ಅಂತಕ್ಕಂಥದ್ದು.
ಅಲ್ಲ, ಸಿ ಎಂ ಹೇಳ್ತಾರೆ ನಾವು ನಾವು ಅಲ್ಲೇ ಕೊಡಿ ಇಲ್ಲೇ ಕೊಡಿ ನಾವೇನು ಕೇಳಿಲ್ಲ, ನಾವು ನಮ್ಮ ಕೊಟ್ಟಿದ್ದಾರೆ ತಗೊಂಡಿದ್ದೀವಿ ವಿಜಯನಗರದಲ್ಲಿ ಅಂತ ಅವ್ರು ಹೇಳ್ತಾರೆ.
ಅದಕ್ಕೆ ಹೇಳಿದ್ ನಾನು, ಅಧಿಕಾರಿಗಳು ಮಾಡಿದ ಮಿಸ್ಟೇಕ್. ಒಂದು ವೇಳೆ ಅವರು ಅರ್ಜಿ ಕೊಡುವಾಗ ವಿಜಯನಗರ ಕೇಳ್ತಾರಪ್ಪ, ಅವ್ರು ಕೇಳ್ತಾರೆ, ಎಲ್ಲಿ ಬೇಕಾದ್ರೂ ಕೇಳ್ತಾರೆ, ಬಟ್ ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಬಟ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಅಧಿಕಾರ ಹೊಣೆ ಇರ್ಬೋದು, ತಗೊಂಡಿರ್ತಕ್ಕಂಥದ್ದು ಯಾವ್ದು ಅಂತೇಳಿ ಇವಾಗ ಏನು ಏನು ಇದನ್ನ ವಿಚಾರಣೆಗೆ ಹಾಕಿದ್ದಾರೆ. ಅದನ್ನ ಏನೋ ಇಬ್ಬರು I S ಅಧಿಕಾರಿ I S ಅಧಿಕಾರಿಗಳನ್ನ ಇವತ್ತು ಅದಕ್ಕೆ ಹಾಕಿ ಈ ವಿಚಾರಣೆ ಮಾಡಿ ಯಾವ ಎಲ್ಲಿ ತಪ್ಪಾಗಿದೆ ಅಂತಕ್ಕಂಥದ್ದನ್ನ ಹಾಕ್ಬೇಕು, ಕಂಡುಹಿಡಿಬೇಕು ಅಂತ ಕೇಳಿ ಇವತ್ತು ಒಂದು ವಿಚಾರಣೆ ಒಂದು ಆಯೋಗನ ರಚನೆ ಮಾಡಿದ್ದಾರೆ. ಅಲ್ಲಿ ಏನು ಅವರು ಮಾಹಿತಿ ಕೊಟ್ಟರು ಆಮೇಲೆ ಅದ್ರ ಬಗ್ಗೆ ತೀರ್ಮಾನ.
ಸಿಎಂ ಸಿದ್ದರಾಮಯ್ಯ ಅವರು ರಾಜಕೀಯ ಪ್ರಭಾವ ಬಳಸಿ ವಿಜಯನಗರ ಸೈಟ್ ತಗೊಂಡಿದ್ದಾರೆ ಅಂತ ನೀವು.
ಅದನ್ನ ನಾವು ನೀವು ಹೇಳ್ಬೋದು, ತಪ್ಪೇನಿದೆ.
ಸರ್, ಈಗ ಬಿಜೆಪಿ ಕಾಲದಲ್ಲಿ ಆಗಿತ್ತು ಇದು ವಿಚಾರ. ಈಗ ಯಾಕೆ ಟ್ರಿಗರ್ ಮಾಡ್ತಾರೆ ಬಿಜೆಪಿ ಅವರು ಅವಾಗ ಮಾಡ್ದಂತಲ್ಲ ಅನ್ನೋದು ಕಾಂಗ್ರೆಸ್ಸಿಗರ ವಾದ ಸರ್.
ಅದಕ್ಕೆ ಕುಮಾರಣ್ಣವರು ಉತ್ತರ ಕೊಟ್ಟಿದ್ದಾರೆ. ನಮ್ಮ ನಾಯಕರಾದಂಥ ಕುಮಾರಣ್ಣವರು ವಿಚಾರ ಯಾಕೆ ಬರ್ತಾ ಇದೆ ಅಂತ ಕೇಳಿದಾಗ ನೀವು ಉತ್ತರ ಕೊಟ್ಟಿದ್ದಾರೆ. ಅದೇ ಉತ್ತರ ನಾನು ಹೇಳ್ತೀನಿ.
ಸರ್, ಈಗ ನೀವಂದ್ರೆ ಐವತ್ತೈವತ್ತು ಅನುಪಾತದ ಸರ್ಕಾರ ಕೋರ್ಟ್ನ ಆದೇಶ ಇದೆ, ಕಾನೂನು ಪ್ರಕಾರ ಇದೆ ಅಂತ. ಹಂಗಂದ್ರ ಮೇಲೆ ಬೈರತಿ ಸುರೇಶ್ ಅವರು ನವೆಂಬರ್ ಅಲ್ಲಿ ಈ ಐವತ್ತೈವತ್ತು ಅನುಪಾತನ ಮುಡಾದಲ್ಲಿ ಯಾಕೆ ಟ್ರಾನ್ಸ್ಫರ್ ಮಾಡಿಲ್ಲ?
ನೋಡಿ, ಏನಾಗುತ್ತೆ ಅಂದ್ರೆ ಈಗ ಎಲ್ಲ ಮಾಧ್ಯಮದಲ್ಲೂ ಕೂಡ ಇದು ತಪ್ಪು ತಪ್ಪು ಅಂತ ಬರ್ತಾ ಇದೆ, ತಪ್ಪು ತಪ್ಪು ಅಂತ ಬರ್ತಾ ಇದೆ. ಆದ್ರೆ ಸರಿಯಾದಂಥ ಮಾಹಿತಿಗಳನ್ನ ನಾವು ತೋರಿಸ್ತಕ್ಕಂಥ ಹೇಳ್ತಕ್ಕಂಥ ಕೆಲಸನ ಮಾಡ್ಬೇಕು ನಾವು. ಇಲ್ಲೇನಾಗಿದೆ, ಇಲ್ಲಿ ಈ ಪುಸ್ತಕ ಓದ್ಬೇಕಲ್ವಾ? ಈಗ ನಿವೇಶನಗಳನ್ನ, ಪ್ರೋತ್ಸಾಹ ನಿವೇಶನಗಳನ್ನ ಕೊಡ್ತಕ್ಕಂಥ ತಪ್ಪು ಅಂತ ಹೇಳ್ತಾರೆ. ಪ್ರೋತ್ಸಾಹ ನಿವೇಶನ ಕೊಡಬೇಕು ಅಂತ ಹೇಳಿ ಇಲ್ಲಿ ಕಾನೂನು ಇರುವಾಗ,
ಕೂಡ.
ಕೂಡ ಕಾನೂನು ಇರುವಾಗ ಕೊಡಬೇಕು ಅಂತ ಹೇಳಿ ಇಲ್ಲಿ ಪ್ರೋತ್ಸಾಹ ನಿವೇಶನಗಳನ್ನ ಒಂದು ಎಕರೆಗೆ ಒಂದು ಎಕರೆಗೆ ಎಷ್ಟು ಕೊಡಬೇಕು, ಅರ್ಧ ಎಕರೆಗೆ ಎಷ್ಟು ಕೊಡಬೇಕು, ಎರಡು ಎಕರೆ ಹೋದ್ರೆ ಎಷ್ಟು ಕೊಡಬೇಕು ಅಂತ ಹೇಳಿ ಒಂದು ಗೈಡ್ಲೈನ್ ಮಾಡಿದ್ದಾರೆ. ಗೈಡ್ಲೈನ್ ಗೈಡ್ಲೈನ್ ಮಾಡಿ ಪುಸ್ತಕ ಪುಸ್ತಕದಲ್ಲಿ ಪ್ರಿಂಟ್ ಆಗಿದೆ. ಇದ್ರ ಪ್ರಕಾರ ಕೊಟ್ಟದ್ದು ತಪ್ಪೇನಿಲ್ಲ. ಬಟ್ ಅದರಲ್ಲೂ ಕೂಡ ಏನ್ ಮಾಡಬೇಕು ಅಂದ್ರೆ, ಈಗ ವಿಶ್ವನಾಥ್ ಅವರು ಅವರು ಸೈಟ್ ತಗೋತಾರೆ, ಎಲ್ಲಿ ತಗೋತಾರೆ? ದೇವನೂರಲ್ಲಿ ಸೈಟ್ ತಗೋತಾರೆ. ಆ ನಿವೇಶನ ಎಂಟನೇ ತಗೊಂಡು ಬೇರೆ ಕಡೆ ತಗೋತಾರೆ, ಅದು ತಪ್ಪಿಲ್ವಾ
ಅದೇ ಪಕ್ಕದಲ್ಲಿ ಅದೇ ಪ- ಬಡಾವಣೆ
ಸರ್? ಹಂಗಲ್ಲ ಸರ್, ನಾನು ಹೇಳ್ತಕ್ಕಂಥದ್ದು ಈಗ ಭೂಮಿ ಪಡ್ಕೊಂಡವರು ಇವ್ರಿಗೆ ಭೂಮಿ ಕೊಟ್ಟರೆ ತಪ್ಪು. ಇವರು ನೋ ಸೈಟ್ ನೋಡಿ ಸೈಟ್ ದುಡ್ಡೆಲ್ಲ ಕಟ್ಟಿ ಈಗ ಸೈಟ್ ಎಲ್ಲ ಬೇರೆ ಕಡೆ ಕೊಡಿ ಅಂತ ಕೇಳ್ಬೇಕಾದ್ರೆ ಅದು ತಪ್ಪಲ್ವಾ? ತಪ್ಪು ತಾನೆ?
ಅದು ಮುಡಾದಲ್ಲಿ ನಡೆದಿರ್ತಕ್ಕಂಥ ಸಾವಿರಾರು ಕೋಟಿ ಹಗರಣದಲ್ಲಿ ಮಂಜೇಗೌಡರು ಯಾವುದೇ ಪಾತ್ರ ಇಲ್ಲ ಅಂತ.
ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲ. ನಾನೀಗ ಹೇಳಿದ್ದೀನಿ ತಮಗೆ, ನೂರ್ ನಾಲ್ಕು ಸೈಟ್ ಅಲ್ಲ, ನೂರ್ ನಾಲ್ಕು ಅಡಿ ಅಲ್ಲ, ಒಂದಡಿ ಜಾಗನೂ ಕೂಡ ನಾನು ಪಡ್ಕೊಂಡಿಲ್ಲ. ಒಂದಡಿ ಜಾಗ ನಾನು ಯಾವುದೇ ಯಾವುದೇ ರೀತಿಯಾದಂಥ ಕೈವಾಡ ಇಲ್ಲ. ಹಂಗಿದ್ರೆ ನಾನು ಎಂಬತ್ತಾರು ಸಾವಿರ ಮಂಜೇಗೌಡರು ಈ ಭೂಮಾಲಿನ ಯಾಕೆ ಕೂರಿಸ್ತಾ ಇದ್ದೆ ನಾನು? ಭೂಮಾಲಿನ ಕೂರಿಸ್ತಿದ್ದೆ. ಬೇಕಾದ್ರೆ ನೀವು ಮೈ ಕೊಡ್ತಾ ಬೇಕು ಪ್ರಶ್ನೆ ಕೇಳ್ಬೋದು ನೀವು.
ಸರ್, ಈಗ ಒಂದು ಕ್ಲಾರಿಫೈ ಮಾಡಿ ಸರ್, ಫಿಫ್ಟಿ ಫಿಫ್ಟಿ ಅನ್ನೋದು ಮೂಡ ಆಕ್ಟ್ ಅಥವಾ Supreme Court citation?
That is order court, ಇದು ಸಾರಿ, ಇದು central government order.
Central government order.
Central government ಅಲ್ಲಿ ಏನಾದೇಶ ಸ್ಟೇಟ್ಮೆಂಟ್ ಫಾಲೋ ಮಾಡಬೇಕು.
ಅದು ಆಕ್ಟ್ ಆಗಿದೆಯಾ ನಿಮಗೆ?
ಬಿಜೆಪಿ ಅವರು ಅನಾವಶ್ಯಕವಾಗಿ ಇದನ್ನ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ.
ಬಿಜೆಪಿ ಅವ್ರು ಮಾಡ್ತಾರೋ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರು ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. ಕುಮಾರಣ್ಣ ಹೇಳಿದ್ದಾರೆ ನನಗೆ. ಅದೊಂದು ಪ್ರಶ್ನೆ. ಇದೊಂದು ಚುನಾವಣೆ ಟೈಮಲ್ಲಿ ಆಕ್ಚುಲಿ ಯಾವುದೇ ಪೊಲಿಟಿಷಿಯನ್ದು ಹಗರಣಗಳು ಹೊರಗಡೆ ಬರಬೇಕಾದ್ರೆ ಚುನಾವಣೆ ಟೈಮಲ್ಲಿ ಬರ್ತದೆ, ಅವನು ಅವನು ಕ್ಯಾಂಡಿಡೇಟ್ ಆದಾಗ ಹೊರಗಡೆ ಬರ್ತಾರೆ. ಆದ್ರೆ ಈ ಟೈಮಲ್ಲಿ ಈ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡೋ ಟೈಮಲ್ಲಿ ಮಾಡಬೇಕು ಅಂತ ಕೂಗ ಇದ್ದಂಥ ಟೈಮಲ್ಲಿ ಈ ಫಿಫ್ಟಿ ಫಿಫ್ಟಿ ಯಾಕೆ ಬಂತು? ಅದನ್ನ ಸ್ವಲ್ಪ ನಾವು ಮಾರ್ಕೆಟ್ ಯೋಚನೆ ಮಾಡ್ಬೇಕಲ್ವಾ? ಹಾಗೇನೆ ಇನ್ನೊಂದು ಹೇಳ್ತಾರೆ ಯಾರು, ಸನ್ಮಾನ್ಯ ವಿಶ್ವನಾಥ್ ಯಾರು, ಮಂಜೇಗೌಡ ಬೆಳಿಗ್ಗೆ ಸಾಯಂಕಾಲ ಮುಡದಲ್ಲೇ ಇರ್ತಾನೆ ಅಂತ ಹೇಳ್ತಾರೆ.
ಮೂಡದ ಅಟೆಂಡರ್ ಮೂಡದ ಅಟೆಂಡರ್ ಆಗಿ ಇದ್ದಾರೆ ಮಂಜೇಗೌಡ ಅಂತ ಇವರು ಆರೋಪ ಮಾಡಿದ್ದಾರೆ.
ಅದಕ್ಕೆ ನಾನು ತಪ್ಪು ಹೇಳೋದಂದ್ರೆ ಡಾಕ್ಯುಮೆಂಟ್, ಈಗ ನಾನು ಬಂದಿದ್ದೇನೆ, ನೀವು ಏನ್ ಕೇಳಿದ್ರು ಡಾಕ್ಯುಮೆಂಟ್ ಕೊಡ್ತೇನೆ. ಯಾವ ಸಿ ಎ ಬಗ್ಗೆ ಕೇಳಿದ್ರು ಡಾಕ್ಯುಮೆಂಟ್ ಕೊಡ್ತೇನೆ. ಇವ್ರು ಎಂಬತ್ತಾರು ಬಗ್ಗೆ ಕೇಳಿದ್ರು ಡಾಕ್ಯುಮೆಂಟ್ ಇಲ್ಲೇ ಕೊಡ್ತೇನೆ. ಪ್ರಾಧಿಕಾರ ಯಾವ್ದು ಆಕ್ಟ್ ಇದ್ರೆ ಕೊಡ್ತೇನೆ. ಸರ್ಕಾರ ಸುತ್ತೋಲೆ ಏನ್ ಬೇಕು ನಾನು ಕಾಪಿ ಕೊಡ್ತೇನೆ. ಇದರ ಡಾಕ್ಯುಮೆಂಟ್ಸ್ ಈಗ ನಾನು ಮಂಜೇಗೌಡರು ಪಾರ್ಕ್ ಮಾಡಿದ್ದಾರೆ, ಪಾರ್ಕ್ ಫೋಟೋ ಹೊಡ್ಕೊಂಡು ಬಂದಿದ್ದೀನಿ, ಸಿ ಎನ ಫೋಟೋ ಹೊಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೀವು ನೋಡಿ ಬೇಕು ಸ್ಥಳಕ್ಕೆ ಹೋಗಿ ನಿಮ್ಗೆಲ್ಲ ಒಂದು ಫೋಟೋ ಇಪ್ಪತ್ತೈದು ಇಪ್ಪತ್ತೈದು ಕಾಪಿ ಮಾಡ್ಕೊಂಡು ಬಂದಿದ್ದೀನಿ, ಕೊಡ್ತೇನೆ ನೋಡಿ. ಈ ತರ ಡಾಕ್ಯುಮೆಂಟ್ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದನ್ನ ಫಸ್ಟ್ ಅವ್ರು ಕಲಿಬೇಕು. ಈಗೇನು ಫಿಫ್ಟಿ ಫಿಫ್ಟಿ ಕೇಳಿದ್ರಿ, this a central government act. Act ನಾನು ಬುಕ್ ಜೊತೆಗೆ ನಮ್ಗೆಲ್ಲ ಕೊಡ್ಲಿಕ್ಕೆ ಒಂದು ಕಾಪಿ ತೊಗೊಂಡು ಬಂದಿದ್ದೀನಿ. ಅದು ನಾನು ಯಾರಿಗೂ ಸಮಸ್ಯೆ ಕೊಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ಉದ್ದೇಶ ಒಂದೇ. ಈಗ ಹೇಳ್ತಾರಲ್ಲ ಮಂಜೇಗೌಡರು ಬೆಳಗಿನ ಸಾಯಂಕಾಲ ಅಲ್ಲಿ ಇರ್ತಾರೆ ಅಂತ ಹೇಳ್ತಾರಲ್ಲ, ಇಲ್ಲಿ ನೋಡಿ ಇದ್ರಲ್ಲಿ ಹೇಳ್ತಾರೆ ಪ್ರಾಧಿಕಾರದ ಆಕ್ಟ್ ಐವತ್ತೆಂಟರಲ್ಲಿ ಸದಸ್ಯರುಗಳು ಮತ್ತು ಅಧಿಕಾರಿಗಳು ಸಾರ್ವಜನಿಕರ ಸೇವ ಸೇವಕರಾಗಿರ್ತಕ್ಕದ್ದು. ಪ್ರಾಧಿಕಾರದ ಪ್ರತಿಯೊಬ್ಬ ಸದಸ್ಯನು ಹಾಗೂ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸಹ ಭಾರತೀಯ ದಂಡ ಸಂಹಿತೆ ಪ್ರಕರಣ ಇಪ್ಪತ್ತೊಂದರ ಅರ್ಥವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಸೇವಕರೆಂದು ಭಾವಿಸ್ತಕ್ಕದ್ದು. ಈಗ ಜನ ನನ್ನನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ನಾನು ನಾಮಿನಿ ಏನಲ್ಲ, ಜನ ನನ್ನ ಓಟ್ ಕಳಿಸಿದ್ದಾರೆ. ನಾನು ಈ ನನಗೆ ಬಸ್ಗಳ ಹಳೆ ಬಸ್ಗಳನ್ನ ಆಕ್ಷನ್ ಮಾಡ್ತಾರೆ ಅಂತೇಳಿ ನಾನು ಪಾರ್ಟಿ ಚೇಂಜ್ ಮಾಡ್ಕೊಂಡು ಬಂದವನಲ್ಲ, ಅಥವಾ ಮನೆ ಕೇಳ್ಬಿಟ್ಟು ಮನೆ ತಗೊಂಡಿಲ್ಲ ಅಂತ ಪಾರ್ಟಿ ಚೇಂಜ್ ಮಾಡ್ಕೊಂಡು ಬಂದವನಲ್ಲ. ನಾವೇನು ಎಲೆಕ್ಟೆಡ್ ಆಗಿ ಗೆದ್ದು ಬಂದಂಥವ್ರು, ನಮ್ಮ ಕೆಲಸಗಳು ನಾನು ಡಿ ಸಿ ಆಫೀಸಲ್ಲಿ ಇರ್ತೀನಿ, ಅದನ್ನ ಯಾರು ಬರೆಯಲ್ಲ. ಡಿ ಸಿ ಆಫೀಸ್ ಆಗಲ್ಲ ಆಗಲೇ ಮಂಜೂರು ಹೇಳಿ ಅಲ್ಲಿಂದ ಅವಾಗ ಡಿ ಸಿ ಆಫೀಸ್ ಹೇಳ್ತಾರೆ, ತಾಲೂಕು ಆಫೀಸಲ್ಲಿ ಇರ್ತೀನಿ, ತಾವು ನೋಡ್ತೇನೆ, ನಾನು ಎಲ್ಲಾ ಸಭೆಗಳನ್ನ ಅಟೆಂಡ್ ಮಾಡ್ತೀನಿ, ಎಲ್ಲ ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತೀನಿ. ಯಾಕೆ ಅಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ದೇ, ನಾನು ಆಯ್ಕೆ ಮಾಡಿ ಕಳಿಸ್ತಕ್ಕಂಥದ್ದೇ ಸಾರ್ವಜನಿಕರ ಕೆಲಸ ಮಾಡುವಂತ. ಸೊ ನನ್ನ ಡ್ಯೂಟಿ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತೇನೆ.
ಸರ್, ಮೊನ್ನೆ ಸಚಿವರು ಬಂದ್ರಲ್ಲ, ಆ ಸಭೆಗೆ ನಿಮ್ಗೆ ಆಹ್ವಾನ ಇತ್ತ ಅಥವಾ ನೀವು ಹೋಗಿದ್ದ ಸರ್?
ಯಾವ ಸಭೆಗೆ?
ಮೊನ್ನೆ ಸದಸ್ಯರು.
ಪ್ರಾಧಿಕಾರದ ಸಭೆಗೆ ಒಬ್ಬ ಸದಸ್ಯನಾಗಿ ಆ ಖಾತೆಯ ಮಂತ್ರಿ ಬಂದಾಗ ನಾನು ಹೋಗ್ಬೇಕು.
ಯಾಕಂದ್ರೆ ಬಿಜೆಪಿ ಅವರು ಯಾವ ಶಾಸಕರು ಒಂದು ಆಹ್ವಾನ ಇರಲಿಲ್ಲ.
ನೋಡಿ, ಆ ಒಂದು ಪ್ರಶ್ನೆ ಬೇಕು, ಆ ಒಂದು ಪ್ರಶ್ನೆ ಅಲ್ಲ ಸರ್. ಒಂದು ವಿಚಾರ ನನ್ನ ಬಗ್ಗೆ ಕಳಂಕ ಬಂದಾಗ ನನ್ನ ಬಗ್ಗೆ ಕಳಂಕ ಬಂದಾಗ, ಆ ಖಾತೆಯ ಸಚಿವರು ಬಂದಾಗ, ಅಲ್ಲಿ ಪ್ರೆಸ್ನವರೆಲ್ಲ ಇದ್ದಾಗ ನನ್ನನ್ನು ಕ್ವಶನ್ ಕೇಳೋದು ನನಗೆ ಅಂತ ಅರ್ಥ. ಅಲ್ಲಿ ತಾವ್ಯಾರು ಕೇಳಿ ಮಾನ್ಯ ಮಂತ್ರಿಗಳು ಇವತ್ತು ಕ್ವಶನ್ ಮಾಡಿದ್ದಾರೆ, ಆ ಸಮರ್ಪಕ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಸಾಕಷ್ಟು ಮಾಹಿತಿ ತಗೊಂಡ್ರಿ. ಸೊ ಅದಕ್ಕೆ ಏನು ಮಾಡಬೇಕು ನೀವು ಮಾಡ್ತೀರಿ. ಸೊ ನನ್ನ ಡ್ಯೂಟಿ ಏನಿದೆ, ನನ್ನ ಡ್ಯೂಟಿ ನಾನು ಮಾಡ್ಕೊಂಡು ಹೋಗ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.